ಸಚಿವ ಪ್ರಿಯಾಂಕ್ ಖರ್ಗೆ ಅವರ ರಾಜೀನಾಮೆ ಕೇಳುತ್ತಿರುವುದು ಎಷ್ಟು ಸರಿ? ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಅವರ ಹತ್ತಿರ ರಾಜೀನಾಮೆ ಕೇಳುತ್ತಿದ್ದಾರೆ, ಇದು ಸರಿಯಲ್ಲ ಎಂದು ಮುಖಂಡರಾದ ತಿಪ್ಪಣ್ಣ ಒಡೆಯರಾಜ್ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಕಲಬುರಗಿ ನಗರದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಬಿಜೆಪಿಯವರು ಸುಖಾಸುಮ್ಮನೆ ಸಚಿನ್ ಅವರ ಆತ್ಮಹತ್ಯೆ ಪ್ರಕರಣದಲ್ಲಿ ಪ್ರಿಯಾಂಕ್ ಖರ್ಗೆ ಅವರನ್ನ ಸಿಕ್ಕಾಕಿಸುವ ಕೆಲಸ ಮಾಡುತ್ತಿದ್ದೆ. ಪ್ರಿಯಾಂಕ್ ಖರ್ಗೆ ಅವರ ಆಪ್ತ ರಾಜು ಕಪನೂರ್ ಎಂದು ಆತ್ಮಹತ್ಯೆ ಡೆತ್ ನೋಟ್ನಲ್ಲಿ ಬರೆದಿಟ್ಟಿದ್ದಾನೆ. ಯಾವುದೇ ಡೆತ್ ನೋಟ್ನಲ್ಲಿ ನನ್ನ ಸಾವಿಗೆ ಪ್ರಿಯಾಂಕ್ ಖರ್ಗೆ ಅವರು ಕಾರಣ ಎಂದು ಬರೆದಿಲ್ಲ. ಸುಖಾಸುಮ್ಮನೆ ಅವರ ಮೇಲೆ ಆರೋಪ ಮಾಡುತ್ತಿದ್ದಾರೆ ಎಂದು ಕಿಡಿಕಾರಿದರು. Mallikarjun Sangolgi, N K S T V four news, Kalaburagi.
ಇವತ್ತಿನ ಒಂದು ದುಃಖಕರವಾದಂಥ ಸಂಗತಿ ಏನಪ್ಪ ಅಂತಂದ್ರೆ, ಸಚಿನ್ ಪಾಂಚಾಳ್ ಅವರು ತಮ್ಮ ಇಪ್ಪತ್ತಾರನೇ ವಯಸ್ಸಿನಲ್ಲಿ ಯುನಿಟಿ ಅಂತಕ್ಕಂಥ ಕಂಪನಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಯಾವುದೋ ಗುತ್ತಿಗೆ ಆಧಾರದ ಮೇಲೆ ಗುತ್ತಿಗೆಯನ್ನು ಕೊಡಿಸೋದರ ಜೊತೆಗೆ ಕೆಲವೊಬ್ಬರ ಸಂಪರ್ಕ ಮಾಡಿ ಸಾಲ ಮಾಡಿಕೊಂಡು ಮತ್ತು ದುಡ್ಡಿನ ವ್ಯವಹಾರ ಮುಖಾಂತರ ಇಂಥವ್ರದ್ದೇ ಅನ್ಯಾಯ ಆಗಿದೆ ಅಂತ ಕೆಲವೊಬ್ಬರ ಹೆಸರು ಸೂಚಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅದಕ್ಕೆ ನಾವು ಅವರ ಒಂದು ಆತ್ಮಹತ್ಯೆಗೆ ವಿಷಾದ ವ್ಯಕ್ತಪಡಿಸುತ್ತಾ ಅವರ ಕುಟುಂಬಕ್ಕೆ ನುಂಗ್ ನುಂಗಲಾರದ ಒಂದು ದುಃಖ ಆಗಿದೆಯಲ್ಲ, ಆ ಭಗವಂತನ ಅದು ಸಹಿಸ್ಕೊಳ್ಳೋ ಶಕ್ತಿ ಅವರಲ್ಲಿ ಕೊಡಲಿ ಅಂತ ಹೇಳ್ಕೊಂಡು ಆ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡುತ್ತೇವೆ. ಆದರೆ ಬಿ ಜೆ ಪಿಯವ್ರ ಕುತಂತ್ರ ಏನಿದೆಯಪ್ಪ ಅಂತಂದರೆ, ರಾಜುಲು ಕಪನೂರವರು ಪ್ರಿಯಾಂಕ್ ಖರ್ಗೆ ಅವರ ಆಪ್ತ, ಒಪ್ಕೊಳ್ಳೋಣ. ಆಪ್ತನ ಇದ್ದ ಕಾರಣಕ್ಕೆ ಅವರು ಯಾವುದೇ ರೀತಿಯಿಂದ ಆಗ್ತಕ್ಕ ಘಟನೆಗಳಿಗೆ ಅವರು ಸಂಬಂಧ ಬರಲ್ಲ. ಯಾವಾಗ ಒಂದು ರಾಜಕೀಯದ ಮತ್ತು ಉಸ್ತುವಾರಿ ಸಚಿವರುಗಳಾಗಿರೋದ್ರಿಂದ ಅವರು ಜನರ ನಾಯಕರವರು, ಅವರು ಜನಪ್ರತಿನಿಧಿ. ಎಲ್ಲರಿಗೆ ಅಷ್ಟೇ, ಯಾರಾದರೂ ಕೆಲಸ ಬಯಸಿ ಬಂದರೆ ಅವ್ರಿಗೆ ಶಿಫಾರಸು ಮಾಡುವುದು, ಒಳ್ಳೆಯ ಮಾರ್ಗದರ್ಶನ ಮಾಡೋದು, ಅವರಿಗೆ ಸಹಾಯ ಸಹಾಯ ಸಹಕಾರ ನೀಡ್ತಕ್ಕಂಥದ್ದು ಕೆಲಸ ಮಾನ್ಯ ಮಂತ್ರಿಗಳದಾಗಿರ್ತದೆ. ಆದರೆ ಅದನ್ನು ಬಿಟ್ಟು ಪಾಂಚಾಳ್ ಅವರಿಗೆ ಇದು ಆ ಸಾವಿನಲ್ಲಿ ಅವರು ಪಾತ್ರರಾಗಿದ್ದಾರೆ ಅಂತ ಯಾವುದೇ ಒಂದು ಎಫ್ ಆರ್ ಐ ಆಗಲಿ ಅಥವಾ ಅವು ಡೆತ್ ನೋಟಲ್ಲಿ ಬರೆದಂಥ ಸಚಿನ್ ಪಾಂಚಾಳ್ ಅದರಲ್ಲೂ ಉಲ್ಲೇಖ ಮಾಡಿಲ್ಲ.